ಸುಮಾರು ಜನ ತಲೆನೋವು ತಲೆನೋವು ಅಂತ ಹೇಳ್ತಿರ್ತೀರ, ಮೈಗ್ರೇನ್ ಅಂತ ಹೇಳ್ತಿರ್ತೀರ. ಆ ಥರ ಇರೋರೆಲ್ಲ ಇಲ್ಲಿ ಒಂದು Accupressure ಪಾಯಿಂಟ್, ಸೂಪರ್ ಆಗಿರೋ Accupressure ಪಾಯಿಂಟ್ ಇದೆ. ಜಸ್ಟ್ ನೋಡಿ, ಈ ಥರ ಇಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು. ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಕೊಂಡ್ರೆ ಈ ಥರ ಈ ಬೆರಳಿಗೆ ತುದಿಗೆಲ್ಲ ಪ್ರೆಸ್ ಮಾಡಿ ನಿಮಗೆ ಇಮ್ಮಿಡಿಯೇಟ್ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ ಪ್ರೆಸ್ ಮಾಡೋದ್ರಿಂದ. ಇದು ಒಂದು ಮೆಥಡ್ ಮಾಡ್ಬೋದು. ಇದು Accupressure ಪಾಯಿಂಟು. ಇದೆಲ್ಲ ನಿಮ್ಮದು ಹೆಡ್ ಪೋರ್ಷನ್ ಬರುತ್ತೆ ಆ್ಯಸ್ ಪರ್ ಸುಜೋಕೋ. ಇದನ್ನು ಪ್ರೆಸ್ ಮಾಡ್ತಾ ಬಂದರೆ ನಿಮಗೆ ಪೇನ್ ಕಡಿಮೆ ಆಗ್ತಾ ಬರುತ್ತೆ ಒಂದು. ಇನ್ನೊಂದು ಸೀಡ್ ಕೂಡ, ಸೀಡ್ ಹಾಕಿನೂ ನೀವು ಇದನ್ನು ಕಮ್ಮಿ ಮಾಡ್ಕೋಬೋದು. ಈ ಥರ ಒಂದು ಮೇಥಿ ಸ್ಟ್ರಿಪ್ ರೆಡಿ ಮಾಡಿಕೊಂಡು ಮನೆಯಲ್ಲೇ ನೀವೇ ಮಾಡ್ಕೋಬೋದು. ಈ ಥರ ಒಂದು ಮೇಥಿ ಸ್ಟ್ರಿಪ್ ಮಾಡಿಕೊಂಡು ಈ ನಿಮ್ಮ ಹೆಬ್ಬೆರಳು ಸುತ್ತ ಹಾಕಬೇಕು. ಹೆಬ್ಬೆರಳಿಗೆ ಈ ಥರ ಒಂದು ರೌಂಡು ಒಂದು ಅರ್ಧ ಗಂಟೆ ಒನ್ ಅವರು, ಇಲ್ಲ ರಾತ್ರಿ ಹಾಕಿ ಬೆಳಿಗ್ಗೆ ತೆಗಿಬೋದು. ಈ ಥರ ಹಾಕಿದ್ರೆ, ಈ ಥರ ಹಾಕ್ತಾ ಬಂದರೆ ನಿಮಗೆ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ. ಇಮಿಡಿಯೇಟ್ ಎಫೆಕ್ಟ್ ಇರುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೇಲಿ ಮಾಡಿ ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ಓಕೆನಾ? ಸೊ ಅದಲ್ಲದೆ ಇದ್ರ ಜೊತೆಗೆ ನಮ್ಮದು ಇದೇ ಥರ Accupressure ಪಾಯಿಂಟ್ಗಳು ಮತ್ತು ಸೂಪರಾಗಿರೋ ಪ್ರೋಟೋಕಾಲ್ ಕಲಿಬೇಕು ಇಂಟ್ರೆಸ್ಟೆಡ್ ಇದ್ದೀರಾ ಅಂದರೆ ನಮ್ಮದು ನವಂಬರ್ ಫೋರ್ಟೀನ್ತಿಂದ Accupressure ಮತ್ತು seedtherapy ಕೋರ್ಸ್ ಸ್ಟಾರ್ಟ್ ಆಗ್ತಾದೆ. ನಮ್ಮ ಗುರುಗಳಾದ ಬಸವರಾಜ್ ಸರ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ಕೋರ್ಸು, ನೀವೆಲ್ಲ ಕಲಿಬೋದು. ಕಲಿತು ನೀವೇ ಮನೆಯಲ್ಲೇ ಪ್ರೋಟೋಕಾಲ್ ಎಲ್ಲ ಮಾಡ್ಬೋದು. ಇದೇ ಥರ ಪ್ರೋಟೋಕಾಲು ಇಂಥದ್ದು ಸುಮಾರು ಹೇಳ್ಕೊಡ್ತೀವಿ. ತಲೆನೋವಿಗಾಗಿರ್ಬೋದು, ಮೈಗ್ರೇನಿಗೆ, body pain, knee pain, back pain, sugar ಸುಮಾರಿದೆ, ಎಲ್ಲದಕ್ಕೂ ಪ್ರೋಟೋಕಾಲ್ಸ್ ಇರುತ್ತೆ. ಅದನ್ನು ನೀವು ಕಲ್ತ್ಕೊಂಡು ನೀವೇ ಮನೆಯಲ್ಲೇ ಮಾಡ್ಕೊಳ್ಳೋಂಥದ್ದು ಕೋರ್ಸ್ ಅದು. ಓಕೆನಾ? ಆ ಥರ ನೀವು ಯಾರು ಜಾಯ್ನ್ ಆಗ್ತೀರಾ, ಇಂಟ್ರೆಸ್ಟೆಡ್ ಇದ್ದೀರಾ ಜಾಯ್ನ್ ಆಗ್ಬೋದು. ಇದನ್ನು ಸಪ್ರೇಟಾಗೂ ಕೋರ್ಸ್ ತೊಗೋಬೋದು. ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ Accupressure ಮತ್ತು ಸೀಡ್ ಥೆರಪಿಗೆ. ಮತ್ತು ಆಲ್ರೆಡಿ TEM course ತೊಗೊಂಡಿದ್ದೀರಾ, first time T M join ಆಗಿದ್ದೀರಾ ಅಂದರೆ ನಮ್ಮ ಅಕಾಡೆಮಿಯಲ್ಲಿ ಅವರಿಗೆ ಈ ಕೋರ್ಸ್ ಫ್ರೀ ಆಗಿರುತ್ತೆ. Accupressure ಮತ್ತು seedtherapy ಕೋರ್ಸು ಫ್ರೀಯಾಗಿ ಬರುತ್ತೆ. ನೀವು TEM ಜಾಯ್ನ್ ಆದರೆ ಇದು ಫ್ರೀ ಸಿಗುತ್ತೆ. ಇಲ್ಲ ಬೇಡ ನಂಗೆ TEM ಬೇಡ ಅಂದರೆ ಇದನ್ನು ಸಪ್ರೇಟಾಗಿ ಮಾಡ್ಕೋಬೋದು. ಒಂದು ವಾರದ ಕೋರ್ಸ್ ಇರುತ್ತೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ನೀವು ಇಂಟ್ರೆಸ್ಟೆಡ್ ಎಲ್ಲ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ನೀವು ಹೀಲರ್ ಆಗ್ಬೋದು. ಧನ್ಯವಾದಗಳು.